ಮೊನ್ನೆಯಷ್ಟೇ ಅಲಸ್ಕಾದಲ್ಲಿ ನಡೆದಂತಹ ಭೇಟಿಯಲ್ಲೂ ಪುಟಿನ್ ಮೂರು ಸ್ಟ್ರಾಟಜಿಗಳನ್ನ ಬಳಸಿ ಟ್ರಂಪ್ ಅನ್ನ ಮಣಿಸಿದ್ದಾರೆ. ಪುಟಿನ್ ಪ್ರತಿ ಬಾರಿಯೂ ತನ್ನ ಎದುರಾಳಿ ಶತ್ರು ರಾಷ್ಟ್ರವನ್ನ ಮಣಿಸೋಕೆ ಈ ಸ್ಟ್ರಾಟಜಿ ಮತ್ತೆ ಸ್ಮಾರ್ಟ್ ಮೂವ್ಗಳನ್ನ ಬಳಸ್ತಾರೆ. ಅಮೆರಿಕಕ್ಕೆ ಟಕ್ಕರ್ ಕೊಟ್ಟಂತಹ ನಾಯಕ ಪುಟಿನ್. ಅಮೆರಿಕಕ್ಕೆ ಭಯ ಅಂದ್ರೆ ಏನು ಅನ್ನೋದನ್ನ ತೋರಿಸ್ತಾರೆ ಪುಟಿನ್. ಅಮೆರಿಕದ ಸಹವಾಸವೇ ಬೇಡ ಅನ್ನೋ ರಾಷ್ಟ್ರಗಳ ಮಧ್ಯೆ ಅಮೆರಿಕವನ್ನ ಎದುರು ಹಾಕಿಕೊಂಡಿರುವಂತಹ ಅಗ್ರೆಸಿವ್ ಲೀಡರ್ ಪುಟಿನ್. ಮೊನ್ನೆಯಷ್ಟೇ ಅಲಸ್ಕಾದಲ್ಲಿ ನಡೆದಂತಹ ಭೇಟಿಯಲ್ಲೂ ಪುಟಿನ್ ಮೂರು ಸ್ಟ್ರಾಟಜಿಗಳನ್ನ ಬಳಸಿ ಟ್ರಂಪ್ ಅನ್ನ ಮಣಿಸಿದ್ದಾರೆ. ಎಸ್, ಹದಿನಾರು ವರ್ಷಗಳ ಕಾಲ ಕೆಜಿಬಿ ಇಂಟೆಲಿಜೆನ್ಸ್ ಅಧಿಕಾರಿಯಾಗಿ ಅನುಭವವನ್ನ ಹೊಂದಿರುವಂತಹ ಪುಟಿನ್ ದೊಡ್ಡ ಆತ್ಮವಿಶ್ವಾಸವನ್ನೇ ತಮ್ಮ ಹಿಂದೆ ಇಟ್ಕೊಂಡಿದ್ದಾರೆ. ಈ ಸೂತ್ರಗಳನ್ನ ಪ್ರತಿ ಬಾರಿ ಈ ಹಿಂದೆ ಜಪಾನ್, ಫ್ರಾನ್ಸ್ ಹಾಗೆ ಜರ್ಮನ್ನ ಮಾರ್ಕ್ ಅವರನ್ನ ಮೀಟ್ ಮಾಡುವಂತಹ ಸಂದರ್ಭದಲ್ಲೂ ಕೂಡ ಅವರನ್ನ ಕಾಯ್ದಿರಿಸಿದ್ರು. ಹಾಗೆ ಕಾಯ್ದಿರಿಸೋದು ಪುಟಿನ್ನ ಒಂದು ಸೂತ್ರ ಆದ್ರೆ ಮತ್ತೆರಡು ಸೂತ್ರ ಯಾವುದು? ಪುಟಿನ್ ಪ್ರತಿ ಬಾರಿಯೂ ತನ್ನ ಎದುರಾಳಿ ಶತ್ರು ರಾಷ್ಟ್ರವನ್ನ ಮಣಿಸೋಕೆ ಈ ಸ್ಟ್ರಾಟಜಿ ಮತ್ತೆ ಸ್ಮಾರ್ಟ್ ಮೂವ್ಗಳನ್ನ ಬಳಸ್ತಾರೆ. ಹಾಗಿದ್ರೆ ಎದುರಾಳಿ ರಾಷ್ಟ್ರದ ವಿರುದ್ಧ ಪುಟಿನ್ ಯಾವ ಅಸ್ತ್ರವನ್ನ ಬಳಸ್ತಾರೆ? ಜೊತೆಗೆ ಜಾಗತಿಕ ಮಟ್ಟದಲ್ಲಿ ಭಾರತದ ಆಪ್ತ ಸ್ನೇಹಿತ ಅನ್ನುವಂತಹ ಹೆಗ್ಗಳಿಕೆಯನ್ನ ಕೂಡ ಪುಟಿನ್ ಪಡೆದಿದ್ದಾರೆ. ಇಡೀ ಇಡೀ ಜಗತ್ತೇ ಎದುರು ನಿಂತರೂ ಕೂಡ ಭಾರತದ ಕೈ ಬಿಡೋದಿಲ್ಲ ಅನ್ನುವನ್ನ ಅನ್ನುವಂಥದ್ದನ್ನ ಪ್ರತಿ ಬಾರಿಯೂ ಕೂಡ ಪ್ರೂವ್ ಮಾಡ್ಕೊಂಡೇ ಬಂದಿದ್ದಾರೆ. ಈ ಬಾರಿಯೂ ಕೂಡ ಕೊಟ್ಟ ಮಾತಿನಂತೆ ಭಾರತದ ವಿರುದ್ಧವಾಗಿ tariff ಅಸ್ತ್ರವನ್ನ ಬಳಸಿದ್ರು ಕೂಡ ಅಮೆರಿಕಕ್ಕೆ ಸಿಗದಂತಹ ರೇರ್ ಮಿನರಲ್ಸ್ ಅಂದ್ರೆ ಇವಿ ವೆಹಿಕಲ್ಗಳನ್ನ ತಯಾರು ಮಾಡೋದಕ್ಕೆ ಅದು ಬೇಕೇ ಬೇಕು, ಇಲ್ಲಾಂದ್ರೆ ಅದನ್ನ ಪ್ರೊಡಕ್ಷನ್ ಮಾಡೋಕೆ ಆಗೋದಿಲ್ಲ, ಅದನ್ನ ಸ್ಥಗಿತ ಮಾಡ್ತೇವೆ ಅಂತ ಹೇಳಿ ಎಚ್ಚರಿಕೆಯನ್ನ ಕೊಟ್ಟು ಭಾರತದ ವಿರುದ್ಧ ಸುಂಕವನ್ನ ವಿಧಿಸೋಕು ಎಚ್ಚರವನ್ನ ವಹಿಸಬೇಕು ಅಂತ ಹೇಳಿ ಅಮೆರಿಕಕ್ಕೆ ಟಕ್ಕರ್ ಕೊಟ್ಟಂತಹ ನಾಯಕ ಪುಟಿನ್. ಹಾಗಿದ್ರೆ ರಷ್ಯಾ ಅಧ್ಯಕ್ಷ ಪುಟಿನ್ ಬಳಸುವಂತಹ ಅಸ್ತ್ರಗಳು ಯಾವುದು, ಶತ್ರು ಪಡೆಯನ್ನ ಮಣಿಸೋಕೆ ಈ ಸ್ಟ್ರಾಟಜಿ ಯಾವ್ದ್ಯಾವ್ದು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ.
ಟ್ರಂಪ್ ಭೇಟಿಗೆ ಪ್ರತಿ ಬಾರಿ ಮೂವತ್ತು ನಿಮಿಷ ತಡವಾಗಿ ಬರ್ತಾರೆ ಪುಟಿನ್. ಒಬಾಮಾ, ಪೋಪ್, ಜಪಾನ್ ಅಧ್ಯಕ್ಷ ಈಗ ಟ್ರಂಪ್ ಆಗಮನಕ್ಕೂ ತಡವಾಗಿ ಬರೋದೇ ಪುಟಿನ್ ಸ್ಟ್ರಾಟಜಿ ಹಾಗೂ ಮೈಂಡ್ ಗೇಮ್. ಹದಿನಾರು ವರ್ಷಗಳ ಕಾಲ ಕೆಬಿಜಿ ಇಂಟೆಲಿಜೆನ್ಸ್ ಆಫೀಸರ್ ಆಗಿದ್ದ ಚಾಣಾಕ್ಷ ಪುಟಿನ್ ಹಿಂದೆ ದೊಡ್ಡ ಆತ್ಮವಿಶ್ವಾಸ, ಅನುಭವವೇ ಇದೆ. ಟ್ರಂಪ್ ಸೊಕ್ಕು ಇಳಿಸೋದಕ್ಕೆ ಭಾರತ ರಷ್ಯಾ ದೈತ್ಯ ಶಕ್ತಿಗಳ ಸಮಾಗಮ. ಮೊನ್ನೆಯಷ್ಟೇ ಅಲಸ್ಕಾದಲ್ಲಿ ನಡೆದ ಟ್ರಂಪ್ ಹಾಗೂ ವ್ಲಾಡಿಮಿರ್ ಪುಟಿನ್ ಭೇಟಿಯ ನಂತರದಲ್ಲಿ ಜೆಲೆನ್ಸ್ಕಿ ಅವರನ್ನ ಶೀಘ್ರದಲ್ಲೇ ಪರಸ್ಪರ ಭೇಟಿ ಮಾಡಲು ಅಮೆರಿಕ ವ್ಯವಸ್ಥೆ ಮಾಡುತ್ತಿದೆ ಎಂದು ಟ್ರಂಪ್ ಹೇಳಿದ್ದಾರೆ. ಈ ಬೆನ್ನಲ್ಲೇ ಇದೀಗ ಪುಟಿನ್ ಪ್ರತಿ ಬಾರಿ ಟ್ರಂಪ್ ಅನ್ನ ಭೇಟಿ ಮಾಡೋಕೆ ತಡವಾಗಿ ಆಗಮಿಸೋದೇ ಅವರ ದೊಡ್ಡ ಸ್ಟ್ರಾಟಜಿ ಅಂತ ಹೇಳಿ ಹೇಳಲಾಗ್ತಾ ಇದೆ. ಹದಿನಾರು ವರ್ಷಗಳ ಕಾಲ ಕೆಬಿಜಿ ಇಂಟೆಲಿಜೆನ್ಸ್ ಆಫೀಸರ್ ಆಗಿದ್ದ ಚಾಣಾಕ್ಷ ಪುಟಿನ್ ಇಪ್ಪತ್ತಾರು ವರ್ಷಗಳಿಂದ ರಷ್ಯಾವನ್ನ ಮುನ್ನಡೆಸಿಕೊಂಡು ಬರ್ತಾ ಇದೆ.
ಈ ಅನುಭವ ಪುಟಿನ್ಗೆ ದೊಡ್ಡ ಆತ್ಮವಿಶ್ವಾಸವನ್ನೇ ತಂದುಕೊಟ್ಟಿದೆ. ಇದು ಶತ್ರು ರಾಷ್ಟ್ರಗಳ ಜೊತೆಗೆ ಹೇಗೆ ಮಾತನಾಡಬೇಕು, ಯಾವ ಹೆಜ್ಜೆ ಇಡಬೇಕು ಎಲ್ಲವನ್ನ ಪುಟಿನ್ಗೆ ಎಳೆ ಎಳೆಯಾಗಿ ಕಲಿಸಿದೆ. ಪ್ರಮುಖವಾಗಿ ಪುಟಿನ್ ಈ ಮೂರು ಅಸ್ತ್ರಗಳನ್ನ ಅನುಸರಿಸ್ತಾರೆ. ಈ ಸೂತ್ರಗಳೇ ಅವರಿಗೆ ದೊಡ್ಡ ಮಟ್ಟಿನ ಯಶಸ್ಸು. ಹಾಗಿದ್ರೆ ಪುಟಿನ್ ಯಾವ ಸೂತ್ರಗಳನ್ನ ಅನುಸರಿಸ್ತಾರೆ ಅಂತ ಹೇಳಿ ನೋಡ್ತಾ ಹೋಗೋದಾದ್ರೆ, ನಿಗದಿತ ಸಮಯಕ್ಕಿಂತ ತಡವಾಗಿ ಮೀಟಿಂಗ್ಗೆ ಆಗಮಿಸುವುದು. ಪುಟಿನ್ಗೆ ತಮ್ಮ ಭೇಟಿಗೆ ಅಥವಾ ಯಾವುದೇ ಮಹತ್ವದ ಮಾತುಕತೆಗೆ ಆಗಮಿಸುವ ಅಂತಾರಾಷ್ಟ್ರೀಯ ಅಧ್ಯಕ್ಷರು ಅಥವಾ ತಮಗೆ ಬೆನ್ನಿಗೆ ಚೂರಿ ಹಾಕಿ ನೋವು ಉಂಟು ಮಾಡಿದವರ ಅಧ್ಯಕ್ಷರ ಮಾತುಕತೆಗೆ ಆಗಮಿಸುವ ಲೀಡರ್ಸ್ಗಳನ್ನ ಕಾಯ್ದಿರಿಸುವುದು ಬಹಳ ಇಷ್ಟ. ಅದಕ್ಕೆ ಸಾಕಷ್ಟು ಉದಾಹರಣೆಗಳು ಕೂಡ ಇದೆ. ಎಸ್, ಈ ಹಿಂದೆ ಎರಡು ಸಾವಿರದ ಹದಿನಾಲ್ಕರಲ್ಲಿ former German chancellor Angela Merkel ಅವರನ್ನ ನಾಲ್ಕು ಗಂಟೆಯವರೆಗೆ ಕಾಯ್ದಿರಿಸಿದ್ರು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಜಪಾನ್ನ ಶಿನ್ಜೋ ಆಬೆ ಅವರನ್ನ ಮೂರು ಗಂಟೆಯವರೆಗೆ ಕಾಯ್ದಿರಿಸಿದ್ರು. ಇನ್ನು ಎರಡು ಸಾವಿರದ ಹದಿನೈದರಲ್ಲಿ ಪೋಪ್ ಫ್ರಾನ್ಸಿಸ್ ಐವತ್ತು ನಿಮಿಷ ಕಾಯ್ದಿರಿಸಿದ್ರು. ಎರಡು ಸಾವಿರದ ಹನ್ನೆರಡರಲ್ಲಿ ಬರಾಕ್ ಒಬಾಮಾ ನಲವತ್ತು ನಿಮಿಷ. ಇನ್ನು ಕೆಲ ಎಕ್ಸ್ಪರ್ಟ್ಗಳು ಹೇಳೋ ಪ್ರಕಾರ ಇದನ್ನ ಪವರ್ ಮೂವ್ ಅಂತ ಹೇಳಿ ಪರಿಗಣಿಸಲಾಗತ್ತೆ. ನಿಮ್ಮ ಪ್ರತಿಸ್ಪರ್ಧಿ ಅಥವಾ ಶತ್ರುವನ್ನ ಕಾಯ್ದಿರಿಸುವುದು ಅಧಿಕಾರದ ಶಕ್ತಿಯನ್ನ ತೋರಿಸಿದಂತೆ. ಇನ್ನು ಹೀಗೆ ಕಾಯ್ದಿರಿಸುವುದು ಪುಟಿನ್ಗೆ ಸಮಯ ಪ್ರಜ್ಞೆ ಇಲ್ಲ ಅನ್ನೋ ಸಂದೇಶವನ್ನ ರವಾನಿಸೋದಿಲ್ಲ. ಯಾಕಂದ್ರೆ ಪುಟಿನ್ ತಮ್ಮ ಪ್ರೆಸ್ ಮೀಟ್ಗಳಿಗೆ, ಇಂಟರ್ವ್ಯೂಗಳಿಗೆ ಬೇಗನೆ ಆಗಮಿಸ್ತಾರೆ. ಆದ್ರೆ ಶತ್ರುಗಳು ಅಥವಾ ಬೇರೆ ದೇಶದ ನಾಯಕರ ಜೊತೆಗೆ ಶಾಂತಿಯುತ ಮಾತುಕತೆ ನಡೆಸೋಕೆ ಮಾತ್ರ ಪುಟಿನ್ ತಡವಾಗಿ ಬರೋದು. ಈ ವರ್ಷ ಟ್ರಂಪ್ಗೂ ಇದೇ ಅನುಭವವನ್ನ ಕೊಟ್ಟಿದ್ರು. ಮಾರ್ಚ್ ತಿಂಗಳಲ್ಲಿ ಪುಟಿನ್ ಮತ್ತು ಟ್ರಂಪ್ ಒಂದು ಕರೆಯಲ್ಲಿ ಮಾತನಾಡಬೇಕಿತ್ತು. ಆದ್ರೆ ಪುಟಿನ್ ಪ್ರೆಸ್ ಈವೆಂಟ್ ಒಂದರಲ್ಲಿ ಬ್ಯುಸಿ ಆಗಿದ್ರು. ಒಂದು ಗಂಟೆ ತಡವಾಗಿ ಟ್ರಂಪ್ ಜೊತೆ ಫೋನ್ ಕರೆಯನ್ನ ಸ್ವೀಕರಿಸಿದ್ರು. ಕೊನೆಗೆ ಮತ್ತೊಬ್ಬರು ಪುಟಿನ್ಗೆ ಟ್ರಂಪ್ ಜೊತೆ ಮಾತನಾಡುವ ಕರೆಯ ಬಗ್ಗೆ ಎಚ್ಚರಿಸಿದ್ರು. ಅದಾದ ನಂತರ ಟ್ರಂಪ್ ಜೊತೆಗೆ ಪುಟಿನ್ ಮಾತುಕತೆಯನ್ನ ನಡೆಸಿದ್ರು. ಎರಡನೇ ಅಸ್ತ್ರ ಏನು ಅಂತ ಹೇಳಿ ನೋಡ್ತಾ ಹೋಗೋದಾದ್ರೆ, ತಮ್ಮ ಭೇಟಿಗೆ ಆಗಮಿಸಿದ ಶತ್ರು ಅಥವಾ ಪ್ರತಿಸ್ಪರ್ಧಿಗೆ ಮುಜುಗರ ಮಾಡಿಸುವಂತಹ ಪ್ಲಾನ್. ಅದಕ್ಕೆ ಎರಡು ಉದಾಹರಣೆಗಳಿವೆ. ಪುಟಿನ್ ಎರಡು ಸಾವಿರದ ಏಳರಲ್ಲಿ ಜರ್ಮನ್ ಚಾನ್ಸಲರ್ ಆಂಗೆಲಾ ಮರ್ಕಲ್ ಜೊತೆಗೆ ನಿಗದಿಪಡಿಸಲಾಗಿದ್ದ ಮೀಟಿಂಗ್ಗೆ ಪುಟಿನ್ ತಮ್ಮ ಶ್ವಾನವನ್ನು ಕರೆತಂದಿದ್ರು. ಇದನ್ನು ಸಹಿತ ಪ್ಲಾನ್ ಅಂತಲೇ ಕರೆಯಲಾಗತ್ತೆ. ಯಾಕಂದ್ರೆ ಮರ್ಕಲ್ಗೆ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಶ್ವಾನವೊಂದು ಕಚ್ಚಿದ ಪರಿಣಾಮ ಅವರಿಗೆ ಶ್ವಾನವೆಂದ್ರೆ ಭಯ ಅನ್ನೋದು ಪುಟಿನ್ಗೆ ಗೊತ್ತಿತ್ತು. ಈ ವಿಚಾರವನ್ನ ತಿಳಿದುಕೊಂಡೇ ಪುಟಿನ್ ಶ್ವಾನವನ್ನ ಸಭೆಗೆ ಕರೆತಂದಿದ್ದಾರೆಂದು, ಅದನ್ನು ಅಸ್ತ್ರವಾಗಿ ಬಳಸಿದ್ದಾರೆಂದು ಹೇಳಲಾಗಿದೆ. ನಾನು ಶ್ವಾನವನ್ನ ಕಂಡು ಹೆದರುವುದನ್ನ ನೋಡಿ ಪುಟಿನ್ ಖುಷಿಯಾಗಿದ್ರು. ಅದನ್ನ ನಾನು ಗಮನಿಸಿದೆ. ಆದ್ರೂ ನಾನು ಈ ಬಗ್ಗೆ ಪುಟಿನ್ಗೆ ಏನೂ ಹೇಳಿಲ್ಲ. ನಾನು ಶ್ವಾನದ ಬಗ್ಗೆ ಹೆಚ್ಚು ಗಮನವನ್ನ ಕೊಡದೆ ಅಲ್ಲಿದ್ದಂತಹ ಕ್ಯಾಮೆರಾಗಳಿಗೆ ಅಥವಾ ವಿಡಿಯೋಗ್ರಾಫರ್ಗಳಿಗೆ ಹೆಚ್ಚು ಗಮನವನ್ನ ಕೊಟ್ಟೆ ಅಂತ ಹೇಳಿ ಹೇಳ್ಕೊಂಡಿದ್ದಾರೆ. ಅಲ್ಲದೆ ಈ ಬಾರಿಯ ಎರಡು ಸಾವಿರದ ಇಪ್ಪತ್ತೆರಡರ ಫ್ರಾನ್ಸ್ ಅಧ್ಯಕ್ಷ ಮ್ಯಾಕ್ರೋ ಭೇಟಿಯಲ್ಲೂ ಪುಟಿನ್ ಇಬ್ಬರ ನಡುವೆ ಇಪ್ಪತ್ತು ಫೀಟ್ ಉದ್ದದ ಟೇಬಲ್ ಅನ್ನ ಇರಿಸಿದ್ದು ಗಮನಾರ್ಹ ವಿಚಾರ. ಇನ್ನು ಜರ್ಮನಿಯ ಒಲಾಫ್ ಶೋಲ್ ಭೇಟಿಗೂ ಇದೇ ಟೇಬಲ್ ಅನ್ನ ಬಳಸಲಾಗಿತ್ತು. ಸೋಷಿಯಲ್ ಡಿಸ್ಟೆನ್ಸಿಂಗ್ ಇದಕ್ಕೆ ಪ್ರಮುಖ ಕಾರಣ ಅಂತ ಹೇಳಲಾಗಿತ್ತು. ಆದ್ರೆ ಇದರ ಹಿಂದೆ ರಾಜಕೀಯ ಅಜೆಂಡಾವೂ ಇತ್ತು. ಇನ್ನು ಪುಟಿನ್ ತಮ್ಮ ಭೇಟಿಗೆ ಆಗಮಿಸಿದವರನ್ನ ಕಾಯ್ದಿರಿಸಿ ನಂತರ ಅವರನ್ನ ಹೊಗಳುವುದರಲ್ಲೂ ಚಾಣಾಕ್ಷ ಅನ್ನೋದನ್ನ ಕೆಲ ದಿನಗಳ ಹಿಂದಿನ ಅಲಸ್ಕಾ ಭೇಟಿಯಲ್ಲಿ ಸಾಬೀತಾಗಿದೆ. ಯಾಕಂದ್ರೆ ಅಲಸ್ಕಾ ಮೀಟಿಂಗ್ನಲ್ಲಿ ಪುಟಿನ್ ನಾನು ಅಮೆರಿಕಾದೊಂದಿಗೆ ಉತ್ತಮ ಸಂಬಂಧ ಹೊಂದಿದ್ದೇನೆ, ಇನ್ನು ಈ ಹಿಂದೆ ಯುದ್ಧ ನಡೆದ ಎರಡು ಸಾವಿರದ ಇಪ್ಪತ್ತೆರಡರ ಸಂದರ್ಭದಲ್ಲೂ ಟ್ರಂಪ್ ಇದ್ದಿದ್ರೆ ಯುದ್ಧ ನಡೀತಾನೆ ಇರ್ಲಿಲ್ಲ ಅಂತ ಹೇಳಿ ಹೇಳಿದ್ದಾರೆ. ಯಾಕಂದ್ರೆ ನಮ್ಮ ನಡುವಿನ ಸಂಬಂಧ ಅಷ್ಟು ಚೆನ್ನಾಗಿದೆ ಎಂದಿದ್ರು. ಅಲ್ಲದೆ ಖಾಸಗಿಯಾಗಿ ಇನ್ನು ಹೊಗಳಿದ್ದಾರೆ ಅನ್ನೋ ವಿಚಾರವನ್ನ ಟ್ರಂಪ್ ಸಹಿತ ಹೇಳ್ಕೊಂಡಿದ್ರು. ಎದುರಾಳಿಯನ್ನ ಹೊಗಳುವುದು ಸಹಿತ ಪುಟಿನ್ ಸ್ಮಾರ್ಟ್ ಮೂವ್ ಅಂತ ಹೇಳಿ ಹೇಳಲಾಗಿದೆ. ಒಟ್ಟಾರೆಯಾಗಿ ಪುಟಿನ್ ತನ್ನ ಪ್ರತಿ ನಡೆಯನ್ನ ಎಚ್ಚರ ವಹಿಸಿ ಗಮನವಿಟ್ಟು ಇಡುತ್ತಿದ್ದಾರೆ ಅನ್ನೋದಕ್ಕೆ ಭಾರತ ಮತ್ತು ಪುಟಿನ್ ಸಾಕಷ್ಟು ವರ್ಷಗಳಿಂದ ನಡೆಸಿಕೊಂಡು ಬರ್ತಾ ಇರುವಂತಹ ಸ್ನೇಹದ ಸಂಕೇತವೇ ಒಂದು ಸಾಕ್ಷಿ. ಯಾಕಂದ್ರೆ ಇಡೀ ಜಗತ್ತೇ ಎದುರು ನಿಂತರೂ ಕೂಡ ಭಾರತದ ಕೈಯನ್ನ ಬಿಡೋದಿಲ್ಲ ಅನ್ನುವಂತಹ ಸಂದೇಶವನ್ನ ಈಗಾಗಲೇ ಪುಟಿನ್ ಪ್ರತಿ ಬಾರಿ ಕೊಡ್ತಾನೆ ಬಂದಿದ್ದಾರೆ. ಹಾಗಾಗಿ ನೀವು ಭಾರತದ ಮೇಲೆ ಸುಂಕವನ್ನ ಏನಾದ್ರೂ ವಿಧಿಸಿದ್ರೆ ನಾವು ಅಮೆರಿಕಕ್ಕೆ ರಫ್ತು ಮಾಡುವಂತಹ ರೇರ್ ಮಿನರಲ್ಸ್ ಅನ್ನ ನಿಲ್ಲಿಸ್ತೇವೆ ಅಂತ ಹೇಳಿ ಪುಟಿನ್ ಅಮೆರಿಕಕ್ಕೆ ಎಚ್ಚರಿಕೆಯ ಸಂದೇಶವನ್ನ ಕೂಡ ಕೊಟ್ಟಿತ್ತು. ಯಾಕಂದ್ರೆ ಈ ಎಲ್ಲಾ ರೇರ್ ಮಿನರಲ್ಸ್ಗಳು ಚೀನಾ ಹಾಗೂ ರಷ್ಯಾ ಬಳಿ ಮಾತ್ರ ಇರೋದು. ಇನ್ನು ಎಲೆಕ್ಟ್ರಿಕಲ್ ವೆಹಿಕಲ್ಗಳನ್ನ ತಯಾರು ಮಾಡೋದಕ್ಕೆ ಈ ರೇರ್ ಮಿನರಲ್ಗಳು ಬಹಳಾನೇ ಮುಖ್ಯ. ಅದು ಸಿಗದೆ ಹೋದಲ್ಲಿ ಎಲೆಕ್ಟ್ರಿಕ್ ಇವಿ ವಾಹನಗಳನ್ನ ತಯಾರಿಸೋಕೆ ಅಸಾಧ್ಯ. ಈ ವಿಷಯವನ್ನ ಅರಿತಂತಹ ಟ್ರಂಪ್ ರಷ್ಯಾದ ಪ್ರತಿ ನಡೆಯನ್ನ ಸೂಕ್ಷ್ಮವಾಗಿ ಗಮನಿಸಿ ಇದೀಗ ರಷ್ಯಾಗೆ ಹೆದರುವಂತೆ ಮಾಡಿದೆ.